ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ನಿರ್ಮಿತವಾದ ಸಿದ್ದ ಸರೋವ ಬಾಜು ಇರುವ ಸುಂದರವಾದ ಶ್ರೀ ಕನಕದಾಸ್ ಉದ್ಯಾನವನದಲ್ಲಿ ಸೌಹಾರ್ದ ಬ್ಯಾಂಕ್ ಹುನ್ನೂರು ಇವರ ಆರ್ಥಿಕ ಸಹಾಯದಡಿಯಲ್ಲಿ ಸಾರ್ವಜನಿಕರ ಮತ್ತು ಮಕ್ಕಳ ಆರೋಗ್ಯ ದೈಹಿಕ ಹಿತ ದೃಷ್ಟಿಯಿಂದ ಓಪನ್ ಜಿಮ್ ಸ್ಥಾಪಿಸಲಾಯಿತು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಲ್ಲಪ್ಪ ರೂಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಪ್ಪಣ್ಣ ರಾಮಪ್ಪ ಜನವಾಡ್ ಹಾಗೂ ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು ಹಾಗೂ ಸೌಹಾರ್ದ ಬ್ಯಾಂಕ್ ಹುನ್ನೂರು ಆಡಳಿತ ಮಂಡಳಿ ನೇತೃತ್ವದಲ್ಲಿ ಅಧಿಕಾರಿಗಳಿಗೆ ಹಾಗೂ ಮುಖಂಡರಿಗೆ ಸನ್ಮಾನಿಸುತ್ತಾ ಓಪನ್ ಜಿಮ್ ಉದ್ಘಾಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ತೇರದಾಳ ಮತಕ್ಷೇತ್ರದ ಶಾಸಕರು ಸಿದ್ದು ಸವದಿಯವರು ಮಾತನಾಡಿ, ಸಸಿಗೆ ನೀರನ್ನು ಹಾಕಿ ರಿಬ್ಬನ್ ಕಟ್ ಮಾಡುವ ಮುಖಾಂತರ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಜಮಖಂಡಿಯ ಮಾಜಿ ಶಾಸಕರು ಆನಂದ್ ನ್ಯಾಮಗೌಡ ಉಪಸ್ಥಿತರಿದ್ದರು ಹಾಗೂ ಶ್ರೀ ಶ್ರೀ ಈಶ್ವರ್ ಕೊನ್ನೂರ್ ಮಠ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ಉದ್ಘಾಟನೆ ಸಮಾರಂಭ ನೆರವೇರಿತು. ವರದಿ ರವಿ ದೊಡ್ವಾಡ್, ಜೆಬಿ ನ್ಯೂಸ್, ಜಮಖಂಡಿ.